ಬೇಕು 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 ಬೇಕು. ನೀರು ಬೇಕು, ನೀರು ಬೇಕು, ನೀರು ಬೇಕು, ನೀರು ಬೇಕು. ಮೊಳೆಯಲು ಬೇಕು, ಮೊಳೆಯಲು ಬೇಕು, ಬೆಳೆಯಲು ಬೇಕು, ಬೆಳೆಯಲು ಬೇಕು, ಮೊಳೆಯಲು ಬೇಕು, ಮೊಳೆಯಲು ಬೇಕು, ಬೆಳೆಯಲು ಬೇಕು, ಬೆಳೆಯಲು ಬೇಕು. ನೀನು ಬದುಕಲು ನೀರು ಬೇಕು, ನೀನು ಬದುಕಲು ನೀರು ಬೇಕು. ಬೇಕು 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 ಬೇಕು. ನೀರು ಬೇಕು, ನೀರು ಬೇಕು, ಬೇಕು.
ಏ, ಶಿಬಿರದಲ್ಲಿ ನೀರಿನ ಬಗ್ಗೆ ಎಷ್ಟ್ ಚೆನ್ನಾಗಿ ಹಾಡು ಹೇಳ್ಕೊಟ್ರಲ್ವಾ?
ಉಕ್ಕಣೆ, ಎಷ್ಟ್ ಚೆನ್ನಾಗಿತ್ತಲ್ವಾ?
ಕರ್ಗೋನೆ ಕರ್ಗೋನೆ ಅಂತ ಇದು ಎಲ್ಲಾರು ಆಡ್ಕಂತಾರೆ. ಅದಕ್ಕೆ ನಾನು ಸೋಪ್ ಹಾಕೊಂಡು ಉಚ್ಕೊಳೋದೇ ಇವತ್ತು. ಅದಕ್ಕೆ ಮೂರ್ ತರ ಸೋಪ್ ತಂದಿದ್ದೀನಿ.
ಏ, ಫಸ್ಟ್ ನೀರ್ ಆಫ್ ಮಾಡು. ಏನು ಇಷ್ಟೊಂತರ ನೀರ್ ವೇಸ್ಟ್ ಮಾಡ್ತಿದೀಯೋ?
ಅಯ್ಯ, ಮಾಕ ತೊಳ್ಕೊಂಡ್ರಿ ನೆಕ್ಸ್ಟ್ ಹೋತತೆ, ಒಂದ್ ಎರಡ್ ಜಗ್ ಹೋತಾವ ಅಷ್ಟೇ.
ಎರಡ್ ಜಗಂತೆ, ಬಾಯ್ ಬಾ. ಈ ನೆಲ್ಲಿಲುವ ಆ ನೆಲ್ಲಿಲು ಚೆಕ್ ಮಾಡ್ದೆ, ಒಂದ್ ನಿಮಿಷಕ್ಕೆ 3.75 ಲೀಟ್ರ್ ನೀರ್ ಹೋಯ್ತದೆ. ಈ ನೆಲ್ಲಿಲೆ ಇಷ್ಟು ಹೋಗ್ಬೇಕಾದ್ರೆ ಅಂತದ್ರಲ್ಲಿ ಇದ್ರಲ್ಲಿ ಒಂದ್ 5 ನಿಮಿಷಕ್ಕೆ 5 ಬಿಂಗೆ ನೀರ್ ಹೋಯ್ತವಪ್ಪ.
ಅವೆಲ್ಲ ಎಲ್ಲಿಗೆ ಹೋಗ್ತವೆ? ಈ ಗಿಡಕ್ ಹೋಗ್ತಪ್ಪ.
ಗಿಡಕ್ ಹೋಗ್ತಾವಂತ ಗಿಡಕ್ಕೆ ದಿನಕ್ ಮೂರ್ ನಾಲ್ಕ್ ಸಲಿ ಮಖ ತೊಳಿತೀಯಪ್ಪ. ಅದು ಅಲ್ದಲೆ ಕುಡಿಯೋ ನೀರ್ ಬಳಸ್ತೀಯ.
ಇಲ್ಲೇ ನೆಲ್ಲೆ ಐತೆ, ಇಲ್ಲೇ ಡ್ರಮ್ ಐತೆ. ಈ ಪೈಪ್ ಪಾಯ್ಕೊಂಡ್ ಬಿಟ್ರಾಯ್ತು. ನೀನೇನ್ ಹೊತ್ಕೊಂಬತ್ತೀಯ? ಅಯ್ಯ, ನಾನ್ ತೊಳೆದೆ.
ಅಯ್ಯಯ್ಯಯ್ಯ, ನೀರ್ ಆಫ್ ಮಾಡು. ಕುಡಿಯೋ ನೀರು ಅಂದ್ರೆ ಬೆಲೆನೇ ಇಲ್ಲ ನಿನಗೆ.
ಯಾಕ್ರ ಹಿಂಗಾಡ್ತಾ ಇದ್ದೀರಾ?
ನೋಡೆ ಮತ್ತೆ, ಕುಡಿಯೋ ನೀರಲ್ಲಿ ಮೂರ್ ನಾಲ್ಕ್ ತರ ಸೋಪ್ ಹಾಕೊಂಡ್ ಮೈ ಕೈ ಉಜ್ಕೊಂತವ್ನಿ. ಅದು ಅಲ್ದಲೆ ನೀರ್ ಬೇರೆ ವೇಸ್ಟ್ ಮಾಡ್ತಾವ್ ಕಣಿ. ಈ ಕುಡಿಯೋ ನೀರ್ ಎಷ್ಟೈತೆ ಅಂತ ಹೇಳಿರು ಅರ್ಥ ಮಾಡ್ಕೊಂತಿಲ್ಲ ಕಣಿ ಅವನು.
ಬೋರಲ್ಲೆಲ್ಲ ಮಸ್ತಕ್ ಬರ್ತಾವೆ.
ಸೋಪ್ ಹಾಕೊಂಡ್ ಉಜ್ಜಿ ಉಜ್ಜಿ ನೀರ್ ಬಿಡ್ತಲೇ ಅವನಲ್ಲ, ಮಣ್ಣಿಗೆ ಹೋಗ್ಬಿಟ್ಟದು ಮಳೆ ಹುಯ್ದಾಗ ಅಂತರ್ಜಲಕ್ಕೆ ಹೋಗಲ್ವೇನೆ ಅದು?
ಅಲ್ಲೇನ್ ಹೋಲಾಯ್ತ ಭೂಮಿ ಒಳಗಡೆ ನೀರು ಒಳಕ್ ಹೋದಕ್ಕೆ ಭೂಮಿ ತಡ್ಕೊಳಲ್ವ ನೀರ್ನ?
ಏನಾರ ಹಾಕಿದ್ದು ಬಣ್ಣದ್ದು ಹಾಕಿದ್ರೆ ಭೂಮಿ ಒಳಗೆ ಹೋಗುತ್ತೆ ಅನ್ನೋದು ಮುಂಚೆನೇ ಗೊತ್ತಿಲ್ಲ. ಅದಕ್ಕೆ ಅದೇ 8ನೇ ಕ್ಲಾಸಲ್ಲಿ ಪ್ರಯೋಗ ಮಾಡಿದ್ರಲ್ಲ.
ಯಾವುದೇ? ಅದೇ ಮಣ್ಣು ಅದ್ರೊಳಗೆ ಕಲರ್ ಆಗ್ತಾ ಭೂಮಿ ಒಳಗೆ ಹಿಡ್ಕೊತತಲ್ಲ.
ಹಾ, ಅದೇ.
ಹಾ, ಅದು ಹ್ಞೂ ಕಣಿ, ಕರೆಕ್ಟ್. ಇವ್ನಿಗೆ ಅದು ಕರೆಕ್ಟಾಗಿ ಐತ್ ಕಣಿ. ಭೂಮಿಗ್ ಬಣ್ಣನಾರ ಹಾಕಣಿವಂತೆ, ಮೈಗ್ ಸೋಪರ ಹಚ್ಕಣಿವಂತೆ. ಬಾ ಬಾ, ತೋರಿಸ್ತೀನಿ ಬಾ.
ಭೂಮಿ ತೋರಿಸ್ತೀನಿ ಅಂತ ಬಾಕ್ಸ್ ತೋರಿಸ್ತಾ ಇದೀಯಾ?
ಭೂಮಿ ದೊಡ್ಡದಾಗೈತಲ್ವೇನಪ್ಪ, ನಾವು ಅಷ್ಟೆಲ್ಲ ತೋರ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕದಾಗ್ ತಗೊಂಡಿದೀನಿ ಒಂದ್ ಬಾಕ್ಸ.
ಭೂಮಿ ಕೆಳಗೆ ಏನಿರುತ್ತೋ?
ಬಂಡೆ ಇರ್ತವೆ.
ಅದಕ್ಕೆ ಕಲ್ಲಾಕ್ತಾ ಇದ್ದೀನಿ.
ಭೂಮಿ ಒಳಗೆ ಬಟ್ಟೆ ಇರ್ತದ?
ಮಳ್ಳು ಮತ್ತೆ ಮಣ್ಣು ಮಿಕ್ಸ್ ಆಗ್ಬಾರ್ದು ಅಂತ.
ನಿನ್ ಜಮೀನು ಅನ್ಕೋ, ಆ ಪೈಪು ನಿನ್ ಜಮೀನಲ್ಲಿರೋ ಬೋರು. ನೋಡು, ಫಸ್ಟು ಮಳ್ಳಾಕ್ಬೇಕು.
ಭೂಮಿ ಮೇಲೆ ಬರೀ ಮಳ್ಳೆ ಇರುತ್ತಾ?
ಅಯ್ಯೋ, ಅದನ್ನ ಆಮೇಲೆ ಹೇಳ್ತೀನಿ, ಸುಮ್ನಿರು. ಈಗ ನೋಡು, ಮಳೆ ತರ ಊಹಿಸ್ತಾ ಇದ್ದೀನಿ.
ನೋಡೋ ಅನಿರುದ್ಧ, ನಿಮ್ ಬೋರಾಗ ಹೆಂಗ್ ಬರ್ತಾವ ನೀರು?
ನಮ್ಮ ಬೋರಲ್ಲಿ ಕ್ಲೀನಾಗಿ ಬತ್ತೈತೆ, ಇದೇನು ಹಿಂಗ್ ಬತ್ತೈತಿ? ಇದು ಮಣ್ಣು ಕದ್ರಂಗೈತೆ.
ಏ ತಾಳ, ಒಂದ್ 5 ನಿಮಿಷ ಆದ್ ನೋಡಿವಂತೆ. ಅಷ್ಟು ಕ್ಲಿಯರ್ ತೆಗಿಯೋಕ್ಕಾಗಲ್ಲ, ಇದು ಪ್ರಯೋಗ ಅಲ್ವಾ, ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟರೆ ನೀಟಿಗೆ ಬರುತ್ತೆ. ನೋಡು ಎಷ್ಟು ಚೆನ್ನಾಗಿ ಬತ್ತೈತೆ.
ಬಳಸ್ತೀಯಲ್ಲ ಕಳೆನಾಶಕ, ಪೇಂಟು, ಸೋಪಿನ ನೀರೆಲ್ಲ, ಅದನ್ನೆಲ್ಲ ನೀರಿಗೆ ಸೇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಭೂಮಿ ತಡ್ದಿಡ್ಕಣತ್ತೆ.
ಮಳೆ ಬತ್ತೈತಾ, ಆ ಬಣ್ಣ ಎಲ್ಲ ಭೂಮಿಗೆ ಇಳ್ಕೊಂತ ಐತೆ. ಇಳ್ಕೊಂಡು ನಿನ್ ಬೋರಲ್ಲಿ ಬರುತ್ತೆ ನೋಡಿ, ಈಗ ನೀರು ಬರ್ತೈತೆ.
ನಾನು ಹೇಳಲಿವ ಅದು ಏನು ಸೇರಲ್ಲ ಅಂತ? ನೋಡಿ ಹೆಂಗ್ ಬತ್ತೈತೆ ನೀರು.
ತಾಳಪ್ಪ ತಾಳಪ್ಪ, ನೋಡಿವಾಗ.
ಇದೇನು ಕಲ್ಲರೇ ಬಂದ್ಬಿಡ್ತು.
ನೀನೇ ಹೇಳ್ತಿದ್ದೆ ನೀರೊಳಗೆ ಮಿಕ್ಸ್ ಆಗಲ್ಲ ಅಂತನ, ಮಿಕ್ಸ್ ಆಯ್ತು ತಾನೇ?
ಮಳ್ಳಲ್ಲಿ ಧೂಳು ಮಿಕ್ಸ್ ಆಗಿರೋದ್ರಿಂದ ಫಸ್ಟು ಮಬ್ಬಾಗಿ ಬಂತು, ಆಮೇಲೆ ಸ್ವಲ್ಪ ತಿಳಿಯಾಗಿ ಬಂತು. ಆಮೇಲೆ ನಾವು ಏನು ಮಾಡಿದ್ವಿ, ಮಳ್ಳಿಗೆ ನಾವು ಬಣ್ಣ ಸೇರಿಸಿದ್ವಿ. ಬಣ್ಣ ಸೇರಿಸಿದ ತಕ್ಷಣವೇ ಅದು ಬಣ್ಣದ ನೀರು ಬರಲಿಲ್ಲ, ಅದಕ್ಕಿಂತ ತಿಳಿಯಾಗಿ ಬಂತು. ಆಮೇಲೆ ಇನ್ನೊಂದು 2 ನಿಮಿಷ ಆದಮೇಲೆ ಬಣ್ಣದ ನೀರು ಬಂತು.
ಲೇ ಇವನ್ ಏನೇ ಆಲೆ ಪಾಠಕ್ಕೆ ಬಂದೇ ಬಿಟ್ಟವನೇ. ಲೇ ಅನಿರುದ್ಧ, ನಿನ್ನೆ ನಿನಗೆ ಪ್ರಯೋಗ ಮಾಡಿದ್ದಲ್ವಾ, ಅದು ಅರ್ಥ ಆಯ್ತಾ ನಿನಗೆ?
ನನಗೆ ಒಂಚೂರು ಅರ್ಥ ಆಯ್ತು. ಒಂದು ಕ್ವಶನ್ ಕೇಳಿದ್ದೆ, ಆನ್ಸರ್ ಹೇಳಿದ್ರ?
ಯಾವ?
ಲೇ ಏನ್ ಗೊತ್ತದನು, ಅದೇ ನಾವು ಬರೀ ಪ್ರಯೋಗಕ್ಕೆ ಮಳ್ಳೆ ಹಾಕಿದೀವಿ, ಭೂಮಿ ಮೇಲೆ ಮಣ್ಣೇ ಇರಲ್ವಾ ಅಂತ ಕೇಳ್ತಿದ್ದ ಕಣೆ. ಅನಿರುದ್ಧ, ಏನ್ ಗೊತ್ತೇನೋ, ನಾವು ಮಣ್ಣು ಹಾಕ್ಲಿಲ್ಲ, ಈಗ ಪ್ರಯೋಗಕ್ಕೆ ಬಣ್ಣದ ನೀರು ಹಾಕಿತ್ತು, ನಿನಗೆ ಕಾಣಿಸ್ತೇನಪ್ಪ?
ಕಾಣಿಸ್ತು.
ಅದೇ ನಾವು ಮಣ್ಣು ಹಾಕಿದ್ರೆ ಬರೀ ಮಣ್ಣಿನ ನೀರೇ ಕಾಣಿಸ್ತಿತ್ತು, ನಿನಗೆ ಬಣ್ಣದ ನೀರು ಕಾಣಿಸ್ತಿರ್ಲಿಲ್ಲ.
ಅದಕ್ಕೆ ಸರಿ, ನಾವು ಬೋರಲ್ಲಿ ನೀರು ಎತ್ತಾಗ ಆ ಥರ ಬರೋವಲ್ಲ.
ಅದು ಪ್ರಯೋಗ ಮಾಡಕ್ಕೋಸ್ಕರ ಅಷ್ಟೇ ಆ ಥರ ಮಾಡಿದ್ದು.
ಅನಿರುದ್ಧ, ಅದು ನಿನಗೆ ತೋರ್ಸಕ್ ಮಾತ್ರ ನಾವು ಅದಕ್ಕೆ ಬಣ್ಣ ಹಾಕಿದ್ದು. ನಾವು ಈಗ ನೀರನ್ನ ಗಲೀಜ್ ಮಾಡಿದಾಗ 2 ವರ್ಷ 3 ವರ್ಷ ಆದ್ಮೇಲೆ ಅಂತರ್ಜಲಕ್ಕೆ ಸೇರೇ ಸೇರುತ್ತೆ.
ಅದು ಸೇರೈತೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ, ಆ ನೀರ್ನ ಟೆಸ್ಟ್ ಮಾಡಿದಾಗ, ಇಲ್ಲ ಅಂದ್ರೆ ಆ ನೀರ್ನ ನಾವು ಕುಡ್ದಾಗ ಹೊಟ್ಟೆ ನೋವು, ಕೆಮ್ಮು, ನೆಗಡಿ ಬಂದಾಗ ಗೊತ್ತಾಗುತ್ತೆ.
ನನಗೆ ಈ ಪ್ರಯೋಗದಲ್ಲಿ ಸುಮ್ಕೆ ನೀರು ವೇಸ್ಟ್ ಮಾಡಬಾರ್ದು ಅಂತ ಗೊತ್ತಾಯ್ತು.